ನಮಸ್ಕಾರ ರೈತ ಮಿತ್ರರೇ, ಇವತ್ತು ನಾವು ಬಂದಿದ್ದೀವಿ ಬೀನಿಸ್ ಗಿಡ. ಸೊ ಇದಕ್ಕೆ ಹುರುಳಿ ಗಿಡ, ಹುರುಳಿಕಾಯಿ ಅಂತಲೂ ಕರೀತಾರೆ. ಸೊ ನೀವು ನೋಡ್ತಾ ಇರ್ಬೋದು ಗಿಡ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಇದು ಬಂದು ಸೋನಾಲಿಕಾ ಅಂತೇಳಿ, ಹೌದು, ಇದು ಸೋನಾಲಿಕಾ ಬೀನಿಸ್ ತಳಿ ಅಂತ ಹೇಳಿ. ಸೊ ನೀವು ನೋಡ್ತಾ ಇದ್ದೀರಾ ಗಿಡ ಯಾವ ಥರ ಇದೆ ಅಂತೇಳಿ. ಸೊ ಇದಕ್ಕೆ ಆಲ್ರೆಡಿ ದಾರನ ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಇವರು ಮಾಮೂಲಿ ಬೆಡ್ ಮಾಡಿ ಸೊ ಅದ್ರ ಮೇಲೆ ಮಲ್ಚಿಂಗ್ ಪೇಪರ್ನ ಹಾಸಿ ಗಿಡನ ನೆಟ್ಟಿದ್ದಾರೆ. ಸೊ ನಾರ್ಮಲಾಗಿ ಹೇಳ್ಬೇಕಂದ್ರೆ ಗಿಡ ಆಲ್ಮೋಸ್ಟ್ ಎಲ್ಲ ನೆಲಕ್ಕೆ ನೆಡ್ತಾರೆ, ಬಟ್ ಇವ್ರು ನೋಡಿ. ಸೊ ಇನ್ನೊಂದು ಹೊಸ್ದಾಗಿ ಏನಪ್ಪ ಅಂದರೆ ಇವರು ದಾರನ ಬಿಟ್ಟಿದ್ದಾರೆ. ಸೊ ಕೆಳಗಡೆ ಏನು ಮಾಡಿದ್ದಾರೆ, ಒಂದಡಿ ಗಳ ಏನು ನೆಟ್ಟಿದ್ದಾರೆ, ಆ ಒಂದಡಿ ಗಳಕ್ಕೆ ಒಂದಡಿಗೆ ದಾರನ ಹಾಕಿದ್ದಾರೆ. ಅಲ್ಲಿ ನೀವು ನೋಡ್ತಾ ಇರ್ಬೋದು ದಾರ ಯಾವ ಥರ ಕಟ್ಟಿದ್ದಾರೆ ಅಂತೇಳಿ. ಸೊ ನೋಡಿ, ದಾರನ ಕಟ್ಟಿದ್ದಾರೆ. ಆ ದಾರಕ್ಕೆ ಕಟ್ಟಿ ಅದಕ್ಕೆ ಮತ್ತೆ ದಾರನ ಹಾಕಿದ್ದಾರೆ ನೋಡಿ. ಆ ದಾರನ ಬೆಡ್ಡಿಂದ ಒಂದಡಿಗೆ ದಾರ ಕಟ್ಟಿದ್ದಾರೆ. ದಾರ ಕಟ್ಟಿ ಮತ್ತು ಆ ದಾರದಕ್ಕೆ ಕಟ್ಟಿ ಮೇಲ್ಗಡೆ ಏನು ಬರುತ್ತೆ ಪೋಲು ಗಳ ಏನು ಬರುತ್ತೆ ಆ ಗಳಿ ತುದಿಗೆ ದಾರ ಹಾಕಿ ಕಟ್ಟಿರ್ತಾರೆ. ಸೊ ನೋಡಿ, ಇವರು ಚಪ್ಪರ ಯಾವ ಥರ ಮಾಡಿದ್ದಾರೆ ಅಂದರೆ ನೀವು ನೋಡ್ಬೋದು ಮೇಲ್ಗಡೆ ನೋಡಿ, ದಾರದಿಂದ ಈ ದಾರದಿಂದ ಮತ್ತೆ ಮೇಲೆ ಇನ್ನೊಂದು ದಾರ ಬರುತ್ತಲ್ಲ, ಈ ತಂತಿ ಏನು ಬಿಟ್ಟಿದ್ದಾರೆ ಆ ತಂತಿಗೆ ಕಟ್ಟಿ ಮತ್ತೆ ಚಪ್ಪರ ಥರ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಚಪ್ಪರ ಥರ ಯಾವ ಥರ ಇದೆ ಅಂತ. ಸೊ ಇದು ಗಿಡ ಹಬ್ಬದ್ರಿಂದ ಚೆನ್ನಾಗಿರುತ್ತೆ, ಕಾಯಿ ಕುಯ್ಯೋದಕ್ಕೆ ಆಗಲಿ ಎಲ್ಲ ಚೆನ್ನಾಗಿ ಬರುತ್ತೆ, ಯಾವುದೇ ಥರ ರಿಸ್ಕ್ ಇರಲ್ಲ, ಆರಾಮಾಗಿ ಕಾಯಿ ಕುಯ್ಬೋದು. ನೋಡ್ಬೋದು ಗಿಡ ಆಲ್ರೆಡಿ ಇದು ಹಬ್ತಾ ಇದೆ, ಹಬ್ಬಿದೆ ಗಿಡ ಆಲ್ರೆಡಿ. ನೀವು ನೋಡ್ಬೋದು ಯಾವ ಥರ ಚಪ್ಪರ ಹಾಕಿದ್ದಾರೆ ಅಂದರೆ ಎಣ್ದಿದ್ದಾರೆ. ನೋಡ್ಬೋದು ಅಲ್ಲಿ ಯಾವ ಥರ ಕಾಣ್ತಿದೆ ಅಂತೇಳಿ. ಹೌದು, ಚೆನ್ನಾಗಿ ಎಣ್ದಿದ್ದಾರೆ. ನೋಡಿ, ಗಿಡ ಕೂಡ ಚೆನ್ನಾಗಿ ಬಂದಿದೆ. ನೋಡ್ಬೋದಲ್ಲಿ ಗಿಡ ಯಾವ ಥರ ಇದೆ ಅಂತೇಳಿ. ಸೊ ಇದು ಗಿಡ ನೆಟ್ಟು ಬಂದು ಇವ್ರು ಆಲ್ರೆಡಿ ತರ್ಟಿ ಡೇಸ್ ಆಗಿದೆ, ಮೂವತ್ತು ದಿನ ಕಂಪ್ಲೀಟ್ ಆಗಿದೆ ಗಿಡ. ಮೂವತ್ತು ದಿವಸ ಕಂಪ್ಲೀಟ್ ಆಗಿರೋ ಗಿಡ ಇದು ಸೋನಾಲಿಕಾ ಅಂತ ಹೇಳಿ ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಚಪ್ಪರ ಎಲ್ಲ ಯಾವ ಥರ ಎಣ್ದಿದ್ದಾರೆ. ಇವರು ಸಿಂಗಲ್ ಪೋಲ್ನ ಮಾಡಿದ್ದಾರೆ, ಸಿಂಗಲ್ ಪೋಲ್ನ ಮಾಡಿ ಗಳಗಳನ್ನ ಇಟ್ಟಿದ್ದಾರೆ. ನೋಡಿ ಗಿಡ ಯಾವ ಥರ ಇದೆ ಅಂತ. ಮಧ್ಯದಲ್ಲಿ ಕಳೆ ಜಾಸ್ತಿ ಬಂದಿದೆ. ಸೊ ಸೆಂಟರ್ ಪಟ ಏನಿದೆ ಅದು ಕಳೆ ಜಾಸ್ತಿ ಬಂದಿದೆ. ಸೊ ಅದನ್ನು ಕೂಡ ಅವರು ತೆಗಿತಾ ಇದ್ದಾರೆ ಈಗ. ಸೊ ಆದಷ್ಟು ರೈತರಿಗೆ ಹೇಳೋದೇನಪ್ಪ ಅಂದರೆ, ನೀವು ಕೀಟನಾಶಕನ ಸಿಂಪಡಿಸಬೇಡಿ. ಕೀಟನಾಶಕ ಸೊ ಕಳೆ ಔಷಧಿ ಅಂತ ಏನು ಬರುತ್ತೆ ಅದನ್ನು ಸಿಂಪಡಣೆ ಜಾಸ್ತಿ ಮಾಡಬೇಡಿ. ಆದಷ್ಟು ಮಿನಿ ಟಿಲ್ಲರ್ಗಳೇನು ಬರ್ತದೆ ಅಂದರೆ ಮಧ್ಯ ಪಟ ಮಧ್ಯದಲ್ಲಿ ತೆಗೆಯುವಂಥ ಮಿಷಿನ್ ಮಿಷಿನರಿಗಳು ಬಂದಿದ್ದಾವೆ, ಅದನ್ನು ಯೂಸ್ ಮಾಡಿ ಕಳೆನ ತೆಗೀರಿ. ಆಗ ಭೂಮಿಗೆ ಯಾವುದೇ ಥರ ತೊಂದರೆ ಆಗಲ್ಲ. ಇನ್ನು ನೀವು ಎಷ್ಟೇ ಬೆಳೆ ಬೆಳೆದ್ರೂ ಏನು ಸಮಸ್ಯೆ ಆಗಲ್ಲ. ಬಟ್ ನೀವು ಕಳೆ ನಾಶಕಗಳನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಭೂಮಿ ಫಲವತ್ತತೆಯನ್ನು ಕಳ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು, ಜಾಸ್ತಿ ಬಂದಿದೆ. ಸೊ ಇವರು ಮಧ್ಯದಲ್ಲಿ ತೆಂಗಿದೆ, ತೆಂಗು ಮಧ್ಯದಲ್ಲೇ ಮಾಡಿದ್ದಾರೆ.